ಶುಭೋದಯ Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ವೀಕ್ಷಕರೇ, ಪ್ರತಿನಿತ್ಯ ನಮ್ಮ ಈ ಕಾರ್ಯಕ್ರಮದಲ್ಲಿ ನಿಮಗೆ ಉಪಯುಕ್ತವಾದಂತಹ ಮಾಹಿತಿಯನ್ನ ಗುರೂಜಿಯವರು ತಿಳಿಸ್ಕೊಡ್ತಾ ಬಂದಿದ್ದಾರೆ. ಹಾಗಿದ್ರೆ ಇವತ್ತಿನ ವಿಚಾರ ಏನು? ಮಾಟ ಮಂತ್ರ ಅಂದ್ರೆ ನಾವೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಕರಿತೇವೆ, ತಂತ್ರ ಮಂತ್ರಗಳು. ನಿಜಕ್ಕೂ ಇದು ವರ್ಕ್ ಆಗುತ್ತಾ? ಇದಕ್ಕಿರುವಂತಹ ಪರಿಹಾರಗಳು ಅಂದ್ರೆ ಶತಮಾನಗಳಿಂದಲೂ ಕೂಡ ನಮ್ಮ ಸಮಾಜದಲ್ಲಿ ಈ ಒಂದು ಮಾಟ ಮಂತ್ರ ಅನ್ನೋದು ಭಯ ಹಾಗೆ ನಂಬಿಕೆ ಅಂಶದ ಮೇಲೆ ಪರಿಗಣಿಸಲಾಗುತ್ತೆ ಅಂತಲೇ ಹೇಳಬಹುದು. ಹೀಗಾಗಿ ಇದರ ಸತ್ಯಾಸತ್ಯತೆಗಳೇನು, ಇದರಿಂದ ದೂರ ಇರೋದು ಅಥವಾ ಇದಕ್ಕಿರುವಂತಹ ಪರಿಹಾರಗಳೇನು ಅನ್ನೋದ್ರ ಕುರಿತಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಗುರೂಜಿಯವರು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ಲಿದ್ದಾರೆ. ಮೊದಲಿಗೆ ಅವರನ್ನ ಬರಮಾಡಿಕೊಳ್ಳೋಣ. ಎಂದಿನಂತೆ ನನ್ನ ಜೊತೆ ಇದ್ದಾರೆ ವಂಶ ಪಾರಂಪರ್ಯ ಜ್ಯೋತಿಷರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವಂತಹ ನಾಗೇಶ್ ಗುರೂಜಿ. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತ ವಾಗರ್ತಃ ಪತಿಪತೆಯ ಜಗತಃ ಪಿತರ ವಂದೇ ಪಾರ್ವತಿ ಪರಮೇಶ್ವರ.
ಗುರೂಜಿ, ಮಾಟ ಮಂತ್ರ ಅಂದರೆ ನಾನಾಗಲೇ ಹೇಳ್ತಾ ಇದ್ದೆ ಬ್ಲ್ಯಾಕ್ ಮ್ಯಾಜಿಕ್ ಅಂತ. ನಿಜಕ್ಕೂ ಇದು ವರ್ಕ್ ಆಗುತ್ತಾ ಅನ್ನೋದು ಈಗ ಸರ್ವೇ ಸಾಮಾನ್ಯವಾಗಿ ಶತ್ರುಗಳ ಮೇಲೆ ಏನು ಒಂದು ನಾವು ಅವರು ನಾಶ ಆಗಬೇಕು, ಅವರು ಚೆನ್ನಾಗಿರಬಾರ್ದು ಅಂತ ಹೇಳ್ಬಿಟ್ಟು ಮಾಡಿಸ್ತಾರೆ. ಸೊ ಅವರು ಮಾಡಿಸಿದ ತಕ್ಷಣ ಆ ವ್ಯಕ್ತಿ ಮೇಲೆ ಪರಿಣಾಮ ಬೀರುತ್ತಾ? ಇದರ ಸತ್ಯಾಸತ್ಯತೆಗಳು ಏನು ಅಂತ?
ಮಾಟ ಮಂತ್ರ ಜನರ ವಾಡಿಕೆಗಳಲ್ಲಿ, ಜನರ ಜೀವನಕ್ಕೆ ಮತ್ತು ಇಡೀ ಪ್ರಾಣಿ ಪಕ್ಷಿಗಳಕ್ಕೂ ಮನುಕುಲಕ್ಕೂ ಅನ್ವಯಿಸುವಂತಹ ಒಂದು ತಂತ್ರ ಕುತಂತ್ರ ವಿದ್ಯೆ. ಯಾರು ಮನುಷ್ಯನಲ್ಲಿ ಆಧ್ಯಾತ್ಮಿಕವಾಗಿ, ಕುಟುಂಬ ಸಂಸಾರದಲ್ಲಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಂಪೂರ್ಣವಾಗಿ ನಷ್ಟ ಹೊಂದಿದಾಗ, ನಷ್ಟವನ್ನು ಅನುಭವಿಸ್ತಾ ಇದ್ದಾಗ, ಕಷ್ಟ ಕಾರ್ಪಣ್ಯಗಳು ತುಂಬ ಜಾಸ್ತಿ ಆದಾಗ, ಮನಸ್ಸಿನಲ್ಲಿ ತಡ್ಕೊಳ್ಳೋಕೆ ಆಗದೇ ಇರುವಂತಹ ನೋವು ಸಮಸ್ಯೆಗಳನ್ನು ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ಮೂಲ ಹುಡುಕಿಕೊಂಡು ಹೋದಾಗ ಯಂತ್ರಮಂತ್ರ ಪ್ರಕರಣಗಳು ಅನ್ನುವಂಥದ್ದು ಇಂದ್ರಜಾಲ ಮಹೇಂದ್ರಜಾಲ ಅನ್ನುವಂತಹ ಒಂದು ತಂತ್ರವಿದ್ಯೆಯಿಂದ ಹೇಗೆ ಪರಿಹಾರ ಮಾಡ್ಕೋಬಹುದು ಅನ್ನುವಂಥದ್ದು ಕಂಡಿಡ್ಕೊಂಡ್ರು. ಸರ್ವೇ ಸಾಮಾನ್ಯವಾಗಿ ನಮ್ಮ ತಂದೆ ತಾತ ಮುತ್ತಾತದಿಂದ ಕಾಲದಿಂದಲೂ ಕೂಡ ಸಮಸ್ಯೆಗಳನ್ನು ಹೊತ್ತುಕೊಂಡು ಬಂದಂತಹ ಭಕ್ತಾದಿಗಳಿಗೆ ಹೇಗೆ ಪರಿಹಾರ ಮಾಡ್ಕೋಬೇಕು, ಹೇಗೆ ಸಮಸ್ಯೆಗಳಿದ್ದಾವೆ ಅಂದರೆ ಯಾವ ಸಮಸ್ಯೆಗೆ ಯಾವ ಗಿಡಮೂಲಿಕೆಗಳಿಂದ ಪರಿಹಾರ ಕಂಡಿಡ್ಕೋಬಹುದು ಅನ್ನುವಂಥದ್ರನ್ನು, ಯಾವ ಸಮಸ್ಯೆಗಳನ್ನ ಹೇಗೆ ಅವರಿಗೆ ಸೂಕ್ತವಾಗಿ ಅಂದರೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ಇರ್ಬೋದು, ಮನೆ ಕುಟುಂಬದಲ್ಲಿರ್ಬೋದು, ಹಣಕಾಸಿನಲ್ಲಿರ್ಬೋದು, ಮಕ್ಕಳದ ಸಮಸ್ಯೆ ಇರ್ಬೋದು, ಮತ್ತು ಕಂಕಣ ಭಾಗ್ಯ ಸಮಸ್ಯೆ ಇರ್ಬೋದು, ಮತ್ತು ಕುಟುಂಬದಲ್ಲಿ ವಿರಸ ಅನ್ನುವಂಥದ್ದು ಇರ್ಬೋದು, ಒಂದು ಜಮೀನು ವಿಷಯದಲ್ಲಿರ್ಬೋದು, ಯಾವುದೇ ಒಂದು ಸಮಸ್ಯೆಗಳನ್ನು ಅನಾರೋಗ್ಯಕ್ಕೆ ಸಂಬಂಧಪಡುವಂಥದ್ದು ಕೂಡ ವಿಷಯ ಬಂದಾಗ ಅವರಿಗೆ ಹೇಗೆ ಪರಿಹಾರ ಮಾಡಬೇಕು, ಮಾಡ್ಕೋಬಹುದು ಸುಲಭ ರೂಪದಲ್ಲಿ ಅನ್ನುವಂಥದ್ದು ಮೂಲ ಹುಡುಕಿಕೊಂಡು ಹೋದಾಗ ಗಿಡಮೂಲಿಕೆಗಳಿಂದ ಇದನ್ನು ಸಾಧ್ಯ. ಮತ್ತು ಯಜ್ಞ ಹವನಗಳಿಂದನೂ ಕೂಡ ತಿರ್ಗ ಮಂತ್ರಗಳಿಂದ, ಬೀಜ ಮಂತ್ರಗಳಿಂದ ಪಠಣೆ ಮಾಡೋದ್ರಿಂದ, ಬೀಜ ಮಂತ್ರಗಳನ್ನ ಬರೆಯೋದ್ರಿಂದ, ಬೀಜ ಮಂತ್ರಗಳನ್ನು ಸಿದ್ಧಿಪಡಿಸ್ಕೊಳ್ಳೋದ್ರಿಂದ ಪರಿಹಾರ ಮಾಡ್ಕೋಬಹುದು ಅಂತ ಕಂಡುಹಿಡಿದ್ರು. ಈ ಕಂಡುಹಿಡಿತಾ ಹೋದಾಗ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ತನ್ನನ್ನು ತಾನು ಗುರುತಿಸ್ಕೋಬೇಕು, ನಾನು ಬೇಗ ಬೆಳಿಬೇಕು ಅನ್ನುವಂಥದ್ದು ಇದ್ದೇ ಇರ್ತದೆ. ಹಣಕಾಸಿನಲ್ಲಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ಒಂದು ಗಣ್ಯ ವ್ಯಕ್ತಿ ಆಗಬೇಕು, ನನ್ನ ಕುಟುಂಬದಲ್ಲಿ ನಾನು ಸಕ್ಸಸ್ ಆಗಬೇಕು ಮತ್ತು ನಾನು ಇಷ್ಟಪಟ್ಟಂತಹ ವ್ಯಕ್ತಿ ನನ್ನಂತೆ ಆಗಬೇಕು ಅನ್ನುವಂತಹ ಈ ವಶೀಕರಣ ಪ್ರಯೋಗ ಈ ಎಲ್ಲ ಥರದಲ್ಲೂ ಕೂಡ ಅವನು ಬಯಸೋದನ್ನು ಸಿಗಬೇಕು, ದಕ್ಕಿಸ್ಕೋಬೇಕು ಅನ್ನುವಂಥದ್ದನ್ನು ಮೂಲ ಒಳಗಡೆ ಹೋದಾಗ ಈ ಇಂದ್ರಜಾಲ ಮಹೇಂದ್ರದಿಂದ ಸಾಧ್ಯ. ಈ ಯಂತ್ರಮಂತ್ರ ಪ್ರಕರಣಗಳಿಂದ ಖಂಡಿತವಾಗ್ಲೂ ಕೂಡ 100% ಸಕ್ಸಸ್ ಆಗುತ್ತೆ ಅನ್ನುವಂಥದ್ದು ವಿಷಯಗಳನ್ನು ಆಳವಾಗಿ ತಿಳ್ಕೊಂಡಾಗ ಎಲ್ಲವನ್ನು ಕೂಡ ವಶಪಡಿಸ್ಕೋಬಹುದು ಅನ್ನುವಂಥದ್ದೇ ಮಾಟಮಂತ್ರ. ಈ ಮಾಟಮಂತ್ರ ಅಂದ ತಕ್ಷಣ ಏನು ಅನ್ಕೋತಾರೆ ಅಂತಂದರೆ ಜನಗಳು, ಓ ನಮಗೆ ಕೆಡುಕು ಉಂಟು ಮಾಡುವಂಥದ್ದು, ಈ ನಷ್ಟ ಆಗುತ್ತೆ, ಇಂಥವ್ರ ಜೊತೆ ನಾವು ಸೇರಬಾರ್ದು ಅನ್ನುವಂಥದ್ದು ಆಗುತ್ತೆ. ಮಾಟಮಂತ್ರ ಅಂತಂದರೆ ಒಳ್ಳೇದು ಉಂಟು, ಕೆಟ್ಟದ್ದು ಉಂಟು. ಅಂತಂದರೆ ಮಾಟಮಂತ್ರ ಅಂತಂದರೆ ಮಾಟಮಂತ್ರ ಮಾಡುವಂಥವ್ರು ಆಗಿರುವಂತಹ ಸಮಸ್ಯೆಗಳನ್ನ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದೇ ಮೂಲ ಮಾಟಮಂತ್ರ, ಇಂದ್ರಜಾಲ ಮಹೇಂದ್ರಜಾಲದ ಮೂಲ ಗುಟ್ಟು. ಬಟ್ ಇದನ್ನ ಎಲ್ಲರೂ ಕೂಡ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಕೆಲವರು ಅಲ್ಪ ವಿದ್ಯೆ ಮಹಾಗರ್ವಿ ಅಂತಂದಾಗೆ ಯಾರು ಅರ್ಧ ಬರ್ಧ ಇಂದ್ರಜಾಲ ಮಹೇಂದ್ರಜಾಲ ವಿದ್ಯೆಯನ್ನು ಕಲ್ತಿದ್ದಾರೋ ಅವರು ಒಳ್ಳೇದು ಮಾಡೋದಕ್ಕೆ ತುಂಬ ಸಮಯ ಅವಕಾಶ ಬೇಕಾಗುತ್ತದೆ, ಕೆಟ್ಟದ್ದು ಮಾಡೋದಕ್ಕೆ ತುಂಬ ಈಸಿ ಆಗುತ್ತದೆ. ಆದ ಕಾರಣದಿಂದ ಇವರು ತಾಳ್ಮೆ ಅನ್ನುವಂಥದ್ದು ಕಳ್ಕೊಂಡು ಬೇಗ ವೃದ್ಧಿಸುತ್ತೆ, ಬೇಗ ಸಕ್ಸಸ್ ಆಗುತ್ತೆ ಅನ್ನುವಂಥದ್ರಿಂದ ತಪ್ಪು ದಾರಿಗಳನ್ನ ಹಿಡ್ಕೊಂಡು ಜನಗಳಿಗೆ ತಪ್ಪು ಅಡ್ವೈಸರ್ನ ಕೊಟ್ಟು ಯಂತ್ರಮಂತ್ರ ಮಾಟಮಂತ್ರ ಪ್ರಕರಣಗಳನ್ನು ತದ್ವಿರುದ್ಧವಾಗಿ ನಡ್ಕೊಳ್ತಾ ಇರೋದ್ರಿಂದ ಜನರಲ್ಲಿ ಮೂಢನಂಬಿಕೆಗಳು ಮತ್ತು ನಂಬಿಕೆಗಳಿಗೂ ಮೂಢನಂಬಿಕೆಗಳಿಗೂ ಕೂಡ ತುಂಬ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ. ಹಾಗೆ ಜನಗಳಲ್ಲೂ ಕೂಡ ಒಂದು ಒಳ್ಳೇದು ಮಾಡ್ಕೊಳ್ಳೋಕೆ ಹೋದಾಗ್ಲೂ ಕೂಡ ಕೆಟ್ಟದ್ದು ಆಲೋಚನೆಗಳು ಬಂದಾಗ ಕೆಟ್ಟದಾಗಿ ಭಯ ಅನ್ನುವಂಥದ್ದು ಸೃಷ್ಟಿಯಾಯಿತು. ಇದು ಮಾಟಮಂತ್ರದ ವಿಶೇಷತೆ ಮತ್ತು ಮಾಟಮಂತ್ರದ ಪ್ರಕರಣಗಳಲ್ಲಿ ಹೇಗೆ ವೃದ್ಧಿಸ್ಕೊಳ್ಳುತ್ತೆ, ಹೇಗೆ ಜನರ ಮೇಲೆ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದು ಮೂಲ ಉದ್ದೇಶವಾಗಿದೆ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹಲೋ.
ಹಲೋ.
ನಮಸ್ತೆ ಮಾ.
ನಮಸ್ಕಾರ.
ಹೇಳಿ, ಎಲ್ಲಿಂದ ಕರೆ ಮಾಡಿದ್ರಾ, ನಿಮ್ಮ ಹೆಸರೇನು?
ಜಯಮ್ಮ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಯಜಮಾನ್ರ ಬಗ್ಗೆ ಕೇಳಬೇಕಿತ್ತು.
ಅವರ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಇಲ್ಲ, ಅವ್ರ ಹೆಸರು ಐತೆ ಗಿರಿಯಪ್ಪ ಅಂತ.
ಓಕೆ, ಅವ್ರಿಗೆ ಎಷ್ಟು ವರ್ಷ, ವಯಸ್ಸು ಎಷ್ಟಾಗಿದೆ?
ಗಿರಿಯಪ್ಪ ಅಂತ. ಕರೆಕ್ಟಾಗಿ ಈಗ 59.
ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ ಅಮ್ಮ.
ನಮಸ್ಕಾರ.
ಹೇಳಿ ಅಮ್ಮ, ಅವರು ಜನ್ಮಸ್ಥಳ ಯಾವುದು?
ಅವರು ಹುಟ್ಟಿದ್ದು ಸ್ವಾಮಿ ಉತ್ರಳ್ಳಿ.
ಮುತ್ತತ್ತಿ.
ಉತ್ರಳ್ಳಿ ಉತ್ರಳ್ಳಿ.
ಉತ್ರಳ್ಳಿ. ಓ, ಹೇಳಿ ಅಮ್ಮ, ಏನು ಪ್ರಶ್ನೆ ಏನೋ, ಏನು ಕೇಳಬೇಕಾಯ್ತು?
ಮನುಷ್ಯ ಹೇಳಿದ ಮಾತೆ ಕೇಳಲ್ಲ, ಬರ್ತಾ ಇಲ್ಲ ಮನೆಗೆ.
ಮನುಷ್ಯ
ಮನೆಗೆ ಕರೆದ್ರು ಬರ್ತಾ ಇಲ್ಲ, ಸಾಲ ಇದೆ ಅಂತಾರೆ.
ಆ್ಯಕ್ಚುಲಿ ಇದ್ದಾರಾ, ಬದುಕಿದಾರ ಇವರು?
ಇದ್ದಾರೆ ಇದ್ದಾರೆ.
ಯಾಕಂತಂದರೆ ಡೇಟ್ ಆಫ್ ಬರ್ತ್ ಕೊಟ್ಟಿಲ್ಲ, ಕೊಟ್ಟಿರೋ ಸಮಯ ಸಂದರ್ಭಗಳ ಪ್ರಕಾರವಾಗಿ ಅವರಿಗೆ
ಹಾಂ.
ಆಹಾರದಲ್ಲಿ ಮದ್ದಿಡಂದ್ರೆ ಗೊತ್ತಾಗುತ್ತಾ? ಗೊತ್ತಾ ನಿಮಗೆ ವಿಷಯ? ಆಹಾರದಲ್ಲಿ ಸ್ವಲ್ಪ ಅವ್ರಿಗೆ ಬೇರೆ ಕುಟುಂಬದ ವರ್ಗವರಿಂದನೋ ಹೊರಗಡೆ ಜನಗಳಿಂದನೋ ಸ್ನೇಹಿತರಿಂದನೋ ಎಲ್ಲೋ ಸ್ವಲ್ಪ ಮನೆಗೆ ಅವರಿಗೆ ಆಹಾರದಿಂದ ಅಂತಂದರೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಆಗೈತೆ.
ಇಲ್ಲ.
ಆದ ಕಾರಣದಿಂದ ಮಾನಸಿಕವಾಗಿ ಯೋಚನೆಗಳಲ್ಲಿ ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ಮನೆ, ತನ್ನ ಕುಟುಂಬ, ತನ್ನದ್ದು ಅನ್ನುವಂಥದ್ದು ಯಾವುದ್ರಲ್ಲೂ ಕೂಡ ನಿಗಾ ಇಲ್ಲ.
ಹಾಂ ಹಾಂ ಹಾಂ.
ಆದ ಕಾರಣದಿಂದ ಮನೆಗೆ ಮಾರಿ ಪರರಿಗೂ ಉಪಕಾರಿ ಅನ್ನೋ ರೀತಿಯಲ್ಲಿ ತಿರುಗಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ.
ಹೌದು ಹೌದು. ಹಾಂ
ಅವರು ನಿಮ್ಮಂತೆ ಮಾಡ್ಕೋಬೇಕು ಅನ್ನುವಂಥದ್ದು ಕೆಲವು ವಿದ್ಯೆಗಳಿದ್ದಾವೆ. ಯಂತ್ರಮಂತ್ರ ಪ್ರಕರಣಗಳಿಂದ ಆಗಿರ್ಬೋದು, ಒಂದು ಶ್ರೀಚಕ್ರ ಯೋಗ ಬಲದಿಂದ ಆಗಿರ್ಬೋದು, ಅದನ್ನು ರೆಡಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಹಾಂ
ಬಂದು ಒಂದ್ಸರಿ ಭೇಟಿಯಾಗಿ ಅಮ್ಮ, ಡೈರೆಕ್ಟಾಗಿ ಬಂದು ಒಂದ್ಸರಿ ಭೇಟಿಯಾಗಿ ಅದನ್ನು ರೆಡಿ ಮಾಡ್ಕೊಡೋಣ.
ಹಾಂ
ಒಳ್ಳೇದಾಗಲಿ.
ಹಾಂ, ಸರಿ ಆಯಿತು.
ಓಕೆ, Thank you ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ, ಮಾಟ ಮಂತ್ರದ ಬಗ್ಗೆ ನೀವು ಹೇಳ್ತಾ ಇದ್ರಿ, ಹಾಗೆ ಈ ತಂತ್ರ ಮಂತ್ರ ಅನ್ನೋದೇನು ಅಂತ?
ತಂತ್ರ ಮಂತ್ರಗಳು ಅಂತಂದರೆ ಯಾವುದೇ ಒಂದು ವಿದ್ಯೆಯನ್ನು ವಶಪಡಿಸ್ಕೋಬೇಕು ಅಂತಂದರೆ, ಯಾವುದೇ ಒಂದು ವಿದ್ಯೆಯನ್ನು ಕಲಿಬೇಕು ಅಂತಂದರೆ ಬೇಸಿಕ್ಕಾಗಿ ಅದರ ತನ್ನದೇ ಆದಂತಹ ಒಂದು ಪದ್ಧತಿಗಳಿದ್ದಾವೆ, ತನ್ನದೇ ಆದಂತಹ. ಮತ್ತು ಎಕ್ಸಾಂಪಲ್ ಇವಾಗ ಜ್ಯೋತಿಷ್ಯ ಕೇಳುವಾಗ ಜ್ಯೋತಿಷ್ಯ ಹೇಳುವವನಲ್ಲಿ ಮತ್ತು ಕೇಳುವವನಲ್ಲಿ ಇರಬೇಕಾದ ಕೆಲವು ನಿಬಂಧನೆಗಳು ಅಂತ ಇರ್ತವೆ. ಅದನ್ನು ಪರಿಪಾಲನೆ ಮಾಡಿದಾಗ ಖಂಡಿತವಾಗ್ಲೂ ಕೂಡ ಎದುರಾಳಿ ಅಂತಂದರೆ ಯಾರು ಬಂದು ಬಂದು ಪ್ರಶ್ನೆ ಆಗ್ತಾರೋ ಪ್ರಶ್ನೆಗೆ ಸಂಪೂರ್ಣವಾಗಿ ಮಾಹಿತಿ ಕೊಡೋದಕ್ಕೆ ಸಾಧ್ಯವಾಗುತ್ತದೆ. ಹಾಗೆ ಈ ಯಂತ್ರಮಂತ್ರ ಪ್ರಕರಣಗಳಲ್ಲಿ ಈ ಮಂತ್ರಗಳನ್ನು ಫಸ್ಟು ಆ ಶ್ಲೋಕಗಳನ್ನು ಮಂತ್ರಗಳನ್ನು ನಾವು ಸಿದ್ಧಿಪಡಿಸ್ಕೋಬೇಕಾಗುತ್ತದೆ. ಅಂದರೆ ನಾವು ಸಿದ್ಧಿಪಡಿಸ್ಕೋಬೇಕು ಅಂತಂದರೆ ನಾವು ಎಷ್ಟರ ಮಟ್ಟಿಗೆ ಫಲ ಒಂದು ಅನುಭವಿಸ್ಬೇಕು ಅಂತಂದರೆ ನಾವು ಎಷ್ಟರ ಮಟ್ಟಿಗೆ ಸಿದ್ಧಿ ಆಗಿರಬೇಕು, ಅದಕ್ಕೆ ನಾವು ಪಡ್ಕೊಳ್ಳೋದಕ್ಕೆ ಅರ್ಹತೆನ ಅನ್ನುವಂಥದ್ದು ಮುಖ್ಯವಾಗಿರುತ್ತದೆ. ಆಗಿರುವಾಗ ಈ ಮಂತ್ರಗಳನ್ನು ನಾವು ವಶಪಡಿಸ್ಕೊಂಡಾದ ನಂತರ, ಸಿದ್ಧಿಪಡಿಸ್ಕೊಂಡಾದ ನಂತರ ಯಾವ ಸಮಸ್ಯೆಗಳಿಗೆ ಯಾವ ಮಂತ್ರಗಳನ್ನು ಉಪಯೋಗಿಸಿದ್ರೆ ಆವಾಗ ಪರಿಹಾರ ಆಗುತ್ತದೆ ಮತ್ತು ಯಾವ ನಕ್ಷತ್ರಗಳಲ್ಲಿ ಮತ್ತು ತಿಥಿಗಳಲ್ಲಿ, ಅಮಾವಾಸ್ಯೆನಲ್ಲಿ, ಪೌರ್ಣಮಿಗಳಲ್ಲಿ ಉಪಯೋಗಿಸಿದಾಗ ಆ ಸಮಸ್ಯೆಗಳಿಗೆ ತಕ್ಕಂತೆ ಆ ಮಂತ್ರಗಳಿಂದ ನಾವು ಎಲ್ಲವನ್ನೂ ಕೂಡ ಸಾಧಿಸಬಹುದು ಅನ್ನುವಂಥದ್ದೇ ಮೂಲ ಮಂತ್ರತಂತ್ರಗಳು ಅನ್ನುವಂಥದ್ದು. ಮಂತ್ರಗಳು ಅಂತಂದರೆ ವಶಪಡಿಸ್ಕೊಳ್ಳುವಂಥದ್ದು, ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥದ್ದು ಮತ್ತು ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡುವಂಥದ್ದೇ ತಂತ್ರಗಳು ಅನ್ನುವಂಥದ್ದು. ಅಂತಂದರೆ ತಂತ್ರ ಕುತಂತ್ರಗಳು ಅನ್ನುವಂಥದ್ದು ಆಗುತ್ತದೆ. ಅಂತಂದರೆ ಭಗವಂತನನ್ನು ಒಲಿಸ್ಕೋಬೇಕಾದ್ರೆ ನಿಷ್ಕಲ್ಮಶವಾದ ಪ್ರೀತಿ ಮತ್ತು ಭಕ್ತಿ ಅನ್ನುವಂಥದ್ದು ಬೇಕಾಗುತ್ತದೆ. ಇನ್ನೇನನ್ನೂ ಕೂಡ ಬಯಸೋದಿಲ್ಲ. ಯಾವುದೇ ಒಂದು ಪೂಜೆ ಪುನಸ್ಕಾರಗಳು, ಹಣ್ಣು ಹಂಪಲಗಳು, ನೈವೇದ್ಯಗಳು, ದೀಪಗಳು ಇವೆಲ್ಲನೂ ಕೂಡ ಆಡಂಬರಗಳು ಮತ್ತು ಆ ಪದ್ಧತಿಗಳು ಮತ್ತು ನಮ್ಮ ಇಷ್ಟಾನುಸಾರ ನಮಗೆ ತೃಪ್ತಿ ಹೇಗೆ ತೃಪ್ತಿಯಿಂದ ನಾವು ಪೂಜೆಯನ್ನು ಸಲ್ಲಿಸ್ತೀವೋ ಅದೇ ರೀತಿಯಲ್ಲಿ ಭಗವಂತನನ್ನು ಒಲಿಸ್ಕೋಬಹುದು ಅನ್ನುವಂಥದ್ದು ಒಂದು ಆಚಾರ ವಿಚಾರ. ಬಟ್ಟು ನಮಗೆ ಸಂಪೂರ್ಣವಾಗಿ ನಮ್ಮ ಭಕ್ತಿಯಿಂದ, ಜ್ಞಾನದಿಂದ, ನಮ್ಮ ಜ್ಞಾನದ ಬೆಳಕನ್ನು ಭಗವಂತನಿಗೆ ಸಾಕ್ಷಾತ್ ನಮಗೆ ಯಾವುದನ್ನೂ ಕೂಡ ಆಶಿಸದೆ ನಿಷ್ಕಲ್ಮಶವಾದ ಭಕ್ತಿಯಿಂದ ನಾವು ಭಗವಂತನನ್ನು ಪೂಜೆ ಮಾಡಿದಾಗ ಅಲ್ಲಿ ನಮಗೆ ದೊರಕುವಂಥದ್ದು ನಮ್ಮ ಜ್ಞಾನದ ಬೆಳಕನ್ನು ನಮಗೆ ಭಗವಂತ ಕಲ್ಪಿಸಿಕೊಡ್ತಾನೆ. ಆವಾಗ ನಾವು ತಲುಪಿದಾಗ ನಮಗೆ ಯಾವುದೇ ವಿಷಯದಲ್ಲೂ ಕೂಡ ಅಡೆತಡೆಗಳು ಅನ್ನುವಂಥದ್ದು ಬಂದ್ರೂ ಕೂಡ, ಯಾವುದೇ ಈ ರೀತಿಯಾದ ಯಂತ್ರಮಂತ್ರ ಪ್ರಕರಣಗಳು, ಮಾಟಮಂತ್ರಗಳು ಬಂದ್ರೂ ಕೂಡ ಅವುಗಳನ್ನ ಎದುರಿಸೋದು ಅನ್ನೋದಕ್ಕಿನ್ನೂ ಕೂಡ ಅದನ್ನು ಹೇಗೆ ಆ ಸಮಸ್ಯೆಗಳಿಂದ ಹೇಗೆ ತಪ್ಪಿಸ್ಕೋಬಹುದು ಅನ್ನುವಂಥದ್ದು ನಮ್ಮ ಜ್ಞಾನ ಅನ್ನುವಂಥದ್ದು, ನಮ್ಮ ಬುದ್ಧಿಶಕ್ತಿ ಅನ್ನುವಂಥದ್ದು ನಮಗೆ ತಿಳುವಳಿಕೆ ಕೊಡ್ತೈತೆ. ಹೀಗಿರುವಾಗ ಈ ಅಲ್ಪವಿದ್ಯೆ ಕಲ್ತಿರೋರು ಏನು ಮಾಡ್ತಾರೆ ಅಂತಂದರೆ, ಈ ಸಮಸ್ಯೆಗಳಿಗೆ ಅಲ್ಪವಿದ್ಯೆ ಕಲ್ತಿರೋರು ಆಗಿರ್ಬೋದು ಮತ್ತು ಅಲ್ಪಜ್ಞಾನ ಇದ್ದವರು ಆಗಿರ್ಬೋದು, ಅಲ್ಲೇ ಜ್ಯೋತಿಷ ಹೇಳುವವನಲ್ಲಿ ಮತ್ತು ಕೇಳುವವನಲ್ಲಿ ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ಗೊತ್ತಿಲ್ಲದೆ ಇರೋರು ಏನು ಮಾಡ್ತಾರೆ ಅಂತಂದರೆ, ಯಾವುದೋ ಒಂದು ಆಲ್ಟ್ರೇಷನ್ನು ಒಂದು ಬಿಸ್ನೆಸ್ ರೂಪದಲ್ಲಿ ಇದನ್ನು ಮಾಡಿಕೊಂಡು ಉಪಯೋಗಿಸ್ಕೊಂಡು ಆಲ್ಟ್ರೇಷನ್ ಮಾಡಿಕೊಂಡು ಪೂಜೆ ಪುನಸ್ಕಾರಗಳು ಮಾಡಿದಾಗ, ಈ ಯಂತ್ರಮಂತ್ರಗಳನ್ನು ಮಾಡಿದಾಗ ಮಾಡುವವನನ್ನು ಕೂಡ ಒಂದಲ್ಲ ಒಂದು ದಿನ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅಂದಾಗೆ ಅನುಭವಿಸ್ಬೇಕಾಗುತ್ತದೆ. ಮತ್ತು ಮಾಡಿಸಿದವನು ಕೂಡ ಒಂದಲ್ಲ ಒಂದು ದಿನ ಅವನಿಗಾದರೂ ಆಗಿರ್ಬೋದು, ಅವರ ನೆಕ್ಸ್ಟ್ ಪೀಳಿಗೆಗಾದ್ರೂ ಆಗಿರ್ಬೋದು, ಸಮಸ್ಯೆಗಳು ಬಂದೇ ಬರ್ತೈತೆ. ಆದ ಕಾರಣದಿಂದ ಭಗವಂತನನ್ನು ಒಲಿಸಿಕೊಂಡು ಭಗವಂತನ ದಾರಿನಲ್ಲಿ ನಾವು ನಡೆದಾಗ ಯಾವುದೇ ಸಮಸ್ಯೆಗಳನ್ನು ಕೂಡ ನಡೆಯೋದಿಲ್ಲ, ಸಮಸ್ಯೆಗಳು ಬರೋದಿಲ್ಲ. ಇದೇ ಸತ್ಯ. ಬೇವಿನ ಕಾಯಿ ಆಗಿರ್ಬೋದು, ಬೇವಿನ ಸೊಪ್ಪು ಆಗಿರ್ಬೋದು, ಕಹಿ ಆದ್ರೂ ಕೂಡ ಸಂಪೂರ್ಣವಾಗಿ ಜೀವನಕ್ಕೆ ಮತ್ತು ಆಧ್ಯಾತ್ಮಿಕವಾಗಿ ನಮಗೆ ಒಂದು ಶ್ರೇಯಸ್ಸು ಮತ್ತು ಶ್ರೇಷ್ಠ. ಹಾಗೆ ಭಗವಂತನನ್ನು ಒಲಿಸ್ಕೊಳ್ಳುವಂಥದ್ದು ಅಂದರೆ ಒಳ್ಳೆ ಮಾರ್ಗದಲ್ಲಿ ಹೋಗುವಂಥದ್ದು ತುಂಬ ಕಠಿಣ ಮತ್ತು ನಿಧಾನ ಆದ್ರೂ ಕೂಡ ಫಲ ಅನ್ನುವಂಥದ್ದು ತುಂಬ ಶ್ರೇಷ್ಠಕರವಾಗಿರ್ತದೆ. ಮಾಟ ಮಂತ್ರ ವಿಷಯಗಳಲ್ಲಿ ಆಗಿನ ತಾತ್ಕಾಲಿಕವಾಗಿ ಅಂದರೆ ನೀರಿನ ಮೇಲೆ ಗುಳ್ಳೆ ಇದ್ದಾಗೆ ಅದು ಶಾಶ್ವತವಾಗಿ ನಮಗೆ ಫಲ ಕೊಡೋದಿಲ್ಲ. ಬಟ್ ಕೆಲಸ ಆಗುತ್ತೆ, ಬಟ್ ಶಾಶ್ವತವಾಗಿ ಪರಿಹಾರ ಅನ್ನುವಂಥದ್ದು, ಮಾರ್ಗ ಅನ್ನುವಂಥದ್ದು ಇರೋದಿಲ್ಲ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡೋಣ. ಹಲೋ.
ಹಲೋ,
ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಶೇಖರ್ ಅಂತ ಮೇಡಮ್.
ಹಲೋ,
ಶೇಖರ್ ಅಂತ
ಸ್ವಲ್ಪ ಜೋರಾಗಿ ಮಾತಾಡಿ.
ಮೇಡಮ್, ಶೇಖರ್ ಅಂತ.
ಓಕೆ, ಶೇಖರ್ ಅವರೇ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಹಾಸನಿಂದ.
ಎಲ್ಲಿಂದ?
ಹಾಸನಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕು ಮೇಡಮ್.
ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ. ಬೇಗ ಬೇಗ ಮಾತಾಡಬೇಕು.
ಹಾಂ, ಹೇಳಿ ಮೇಡಮ್.
ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ಹೇಳಿ.
ರಾಶಿ ಮಕರ ರಾಶಿ, ಶ್ರವಣ ನಕ್ಷತ್ರ.
ಓಕೆ
ಡೇಟ್ ಆಫ್ ಬರ್ತು 11-12-1982.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ, ಸ್ವಲ್ಪ ಜೋರಾಗಿ ಮಾತಾಡಿ.
11-12-1992.
ಹೇಳಿ ಶೇಖರ್ ಅವರೇ, ಪ್ರಶ್ನೆ ಏನು, ಏನು ಕೇಳಬೇಕಾಗಿತ್ತು?
ಏನೋ ಮನೆ ಸಮಸ್ಯೆ ಗುರೂಜಿ. ಮನೆ ಸಮಸ್ಯೆ ಅಂದರೆ ಎಲ್ಲ ದೂರ ಆಗೋಗಿದ್ದಾರೆ.
ಸರಿ, ಹಾಂ,
ತಾಯಿ, ತಮ್ಮ, ತಂಗಿ ಎಲ್ಲ ದೂರ ಆಗೋಗಿದ್ದಾರೆ. ಏನು ಅಂತಲೇ ಗೊತ್ತಾಗ್ತಾ ಇಲ್ಲ ಗುರೂಜಿ.
ಶ್ರಾವಣ ನಕ್ಷತ್ರ, ಮಕರ ರಾಶಿ, 11-12-92 ಅಂತ ಹೇಳ್ತಾ ಇದ್ದೀರಾ. ಫಸ್ಟು ನೀವು ನೀವು ನಿಮ್ಮ ದೃಢ ನಿರ್ಧಾರದಿಂದ ನಿಮ್ಮ ಮನಸ್ಸಿನ ಸಂಕಲ್ಪಗಳು, ನಿಮಗೆ ಇರುವಂತಹ ಗೊಂದಲಗಳನ್ನು ಪರಿಹಾರ ಮಾಡ್ಕೊಳ್ಳಿ.
1900.
ಫಸ್ಟು ನಿಮ್ಮ ಜ್ಞಾನ ಅನ್ನುವಂಥದ್ದು ವೃದ್ಧಿ ಮಾಡ್ಕೊಳ್ಳಿ. ನಿಮಗಿರುವಂತಹ ಸಮಸ್ಯೆಗಳು, ಕಷ್ಟ ಕಾರ್ಪಣ್ಯಗಳೇನೈತೋ ಸರಿಪಡಿಸ್ಕೊಂಡ್ರೆ ಇನ್ನೊಬ್ರು ತನಗೆ ತಾನೇ ನಿಮ್ಮಂತೆ ಎಲ್ಲರೂ ಕೂಡ ಬರ್ತಾರೆ. ಅರ್ಥವಾಗುತ್ತಾ? ನಾನು ತಿರ್ಗಾ ಮತ್ತೆ ನಿಮಗೆ ಒಂದು 12 ಗಂಟೆ 1 ಗಂಟೆ ನಂತರ ಮತ್ತೆ ನೀವು ನಮಗೆ ಫೋನ್ ಮಾಡಿ ಅದು ಸಂಪೂರ್ಣ ಮಾಹಿತಿ ಮತ್ತು ನಿಮ್ಗೆ ಏನು ಸಮಸ್ಯೆಗಳಾಗಿದೆ ಅನ್ನುವಂಥದ್ದು ಸಂಪೂರ್ಣವಾಗಿ ಅದು ಪರಿಹಾರ ಮಾರ್ಗ ತಿಳಿಸ್ಕೊಡ್ತೀನಿ. ಒಳ್ಳೇದಾಗಲಿ.
ಓಕೆ, thank you ಕರೆ ಮಾಡಿದ್ದಕ್ಕಾಗಿ. ಇನ್ನು ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ,
ಹಲೋ ಹಲೋ madam.
ಮಾತಾಡಿ ಮಾ, ಜೋರಾಗಿ ಮಾತಾಡಿ. ನಿಮ್ಮ ಹೆಸರು?
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ, ನಿಮ್ಮ ಹೆಸರು
ನಿರ್ಮಲಾ ಅಂತ.
ಏನು?
ನಿರ್ಮಲಾ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಿತ್ತು.
ಅವರ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
22-10-2002, 2021.
ಓಕೆ
ಅಲ್ಲ ಮೇಡಮ್, 2002 ಮೇಡಮ್.
ಓಕೆ ಓಕೆ, ರಾಶಿ ನಕ್ಷತ್ರ,
ಹಾಂ ಹಾಂ, ಗೊತ್ತಿಲ್ಲ ಮೇಡಮ್.
ಎಸ್
ಅವರ ಹೆಸರು?
ಬ್ರಿಜೇಶ್ ಅಂತ.
ಬ್ರಿದೇಶ್.
ಹ್ಞೂ.
ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ ಅಮ್ಮ ನಿರ್ಮಲಾ ಅವರೇ.
ನಮಸ್ತೆ ಸರ್.
ಏನಮ್ಮ, ಏನು ಪ್ರಶ್ನೆ ಕೇಳಬೇಕಾಯ್ತು ಮಗನ ವಿಷಯದಲ್ಲಿ? ಬ್ರಿದೇಶ್.
ಹೌದು.
ಹಾಂ, ಹೇಳಿ ಅಮ್ಮ.
ಅವನು ಕೆಲ್ಸಕ್ಕೆ ಹೋಗ್ತಾನೆ, ತುಂಬ ಕೋಪ ಇದೆ.
ಹಾಂ,
ಮುಂದೆ ಹೇಗೆ ಅವನ ಭವಿಷ್ಯ ಅಂತ.
ಮುಂದಿನ ಭವಿಷ್ಯ ಮಗನ ವಿಷಯದಲ್ಲಿ ಬ್ರಿದೇಶ್ ಅಂತ ಕೇಳ್ತಾ ಇದ್ದೀರಾ.
ಹೌದು.
2026 ಅರ್ಥವಾಯ್ತಾ? 2026 ಜುಲೈ, 2026 ಜುಲೈ ನಂತರ ಅವ್ನಿಗೆ ಒಳ್ಳೆ ಒಂದು ಮಾರ್ಗ ಅನ್ನುವಂಥದ್ದು ಬರ್ತೈತೆ.
ಹಾಂ. ಹಾಂ.
ಅಲ್ಲಿವರೆಗೂ ಸಾಧಾರಣವಾದ ಜೀವನ. ಏನಕ್ಕಂತಂದರೆ ಸೂರ್ಯ ಮತ್ತು ಶನಿ ಇಬ್ಬರೂ ಕೂಡ ನಷ್ಟ ವಿಚಾರದಲ್ಲಿ, ಅಂದರೆ ಸಾಡೆ ಸಾತಿ ಏನು ನಡೀತಾ ಇಲ್ಲ, ಬಟ್ ಆದ್ರೂ ಕೂಡ ಸೂರ್ಯ ಮತ್ತು ಶನಿ ವಿಚಾರದಲ್ಲಿ ಇಬ್ಬರಿಂದನೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ನಡೀತಾ ಐತೆ. 2 ವರ್ಷ 7 ತಿಂಗಳು ಅಂತಂದರೆ ನೆಕ್ಸ್ಟ್ 2026 ಜುಲೈ ಜೂನ್ ನಂತರನೇ ಅವನಿಗೆ ಸರೋಗುತ್ತದೆ. ಏನು ಯೋಚನೆ ಮಾಡಬೇಡಿ, ಭಗವಂತನಲ್ಲಿ ಏನು ಕುಲದೇವರ ಆರಾಧನೆ ಮಾಡಿ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗುತ್ತೆ, ನಿಮ್ಮಂತೆ ಆಗುತ್ತೆ. ಒಳ್ಳೇದಾಗಲಿ.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ, ಇವತ್ತಿನ ದಿನದ 12 ರಾಶಿಗಳ ದಿನ ಭವಿಷ್ಯದ ಬಗ್ಗೆ ತಿಳಿಸ್ಕೊಡಿ.
ಸರ್ವೇ ಸಾಮಾನ್ಯವಾಗಿ ರಾಶಿ ನಕ್ಷತ್ರಗಳು ಅಂತ ಬಂದಾಗ ಈ ದಿನದ ವಿಶೇಷತೆ ನವಮಿ ತಿಥಿ ಜ್ಯೇಷ್ಠ ನಕ್ಷತ್ರ ಶನಿವಾರ. ಶನಿವಾರ ನವಮಿ ತಿಥಿ ಜ್ಯೇಷ್ಠ ನಕ್ಷತ್ರ, ವಿಶೇಷವಾದ ಜ್ಯೇಷ್ಠ ನಕ್ಷತ್ರ 12 ರಾಶಿ ನಕ್ಷತ್ರಗಳಲ್ಲಿ ಮತ್ತು 27 ನಕ್ಷತ್ರಗಳಿಗೆ ಸಂಬಂಧಿಸಿದಂತೆ ಜ್ಯೇಷ್ಠ ನಕ್ಷತ್ರನೂ ಕೂಡ ಸ್ವಲ್ಪ ನಷ್ಟ ಪ್ರಾಪ್ತಿಯನ್ನು ತೋರಿಸುವಂಥದ್ದು. ಆದ್ರೂ ಜ್ಯೇಷ್ಠ ನಕ್ಷತ್ರದಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳು ಖಂಡಿತವಾಗಲೂ ಕೂಡ ಲಭಿಸುತ್ತೆ. ಈಗಿನ ಈ ದಿನದ 12 ರಾಶಿಗಳಲ್ಲಿ ಪ್ರಥಮವಾಗಿ ಮೇಷರಾಶಿಯವರಿಗೆ ಫಲಾಫಲಗಳು ಹೇಗಿರ್ತವೆ? ಮೇಷರಾಶಿಯವರಿಗೆ ಅನ್ನುಕೊಂಡದ್ದೆಲ್ಲನೂ ಕೂಡ ಸಕ್ಸಸ್ ಆಗುವಂತಹ ದಿನ ಮತ್ತು ಸ್ನೇಹಿತರಿಂದನೂ ಕೂಡ ನಷ್ಟ ಪ್ರಾಪ್ತಿ. ಅಂದ್ಕೊಂಡಿದ್ದು ಸಕ್ಸಸ್ ಆದ್ರೂ ಕೂಡ ಯಾರು ನಿಮಗೆ ಹಿತೈಷಿಗಳು ಅನ್ನುವಂಥದ್ದು ಇರ್ತಾರೋ ಅವರಿಂದನೇ ನಿಮಗೆ ಮಾನಾಪಮಾನಗಳಾಗಿರ್ಬೋದು, ಅಥವಾ ನೀವು ಯಾರನ್ನ ನಂಬ್ಕೊಂಡು ಹೋಗ್ತೀರೋ ಅವರಿಂದನೇ ನಿಮಗೆ ಕೆಡುಕು ಆಗುವಂಥದ್ದು. ಬೇರೆಯವರೊಂದು ಅಂದರೆ ಗೊತ್ತಿಲ್ಲದೆ ಇರೋರ ಜಾಗದಲ್ಲಿ ಹೋಗಿ ಒಂದು ವ್ಯವಹಾರ ಮಾಡಿದ್ರೆ ನಿಮಗೆ ಸಾಧಾರಣವಾಗಿ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ತಾರೆ, ಕೆಲವ್ರಿಗೆ ಅನುಭವಗಳಾಗಿರ್ತದೆ. ಸ್ವಂತದವರಿಂದನೇ ನಿಮ್ಗೆ ಏನಾಗ್ತೈತೆ ಅಂತಂದರೆ ಮಾನಾಪಮಾನಗಳು ಸ್ವಲ್ಪ ಅಯ್ಯೋ ಬೇರೆ ಸ್ವಂತದವ್ರ ಕಡೆಯಿಂದ ಗೊತ್ತಿರೋರ ಕಡೆಯಿಂದ ಸ್ನೇಹಿತ ಅಂತ ಹೋದಾಗ ಇಲ್ಲೇ ನನಗೆ ನಷ್ಟ ಆಯ್ತಲ್ಲ ಅನ್ನುವಂಥದ್ದು ಈ ಥರ ಆದವ್ರಿಗೆ ಇದು ಮೇಷರಾಶಿಯವರಿಗೆ ಈ ದಿನ ಈ ಥರ ಲಭಿಸುತ್ತೆ. ಸ್ವಂತ ಬುದ್ಧಿಯಿಂದ ಜ್ಞಾನದಿಂದ ಕೈ ಹಾಕಿ ಖಂಡಿತವಾಗ್ಲೂ ಕೂಡ ನಿಮಗೆ ಸಕ್ಸಸ್ ಆಗುತ್ತದೆ. ವೃಷಭ ರಾಶಿಯವರಿಗೆ ಈ ದಿನದ ವಿಶೇಷತೆ ನಿಮ್ಮ ಪ್ರಯತ್ನಗಳಲ್ಲಿ ಖಂಡಿತವಾಗ್ಲೂ ಯಾವುದೇ ವಿಷಯಗಳಿಗೆ ಕೈ ಹಾಕಿದ್ರೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಂಡು ಬರ್ತಾ ಐತೆ. ಖರ್ಚು ವೆಚ್ಚ ಸ್ವಲ್ಪ ಜಾಸ್ತಿ ಆಗುತ್ತೆ. ಖರ್ಚು ವೆಚ್ಚ ಜಾಸ್ತಿ ಆದ್ರೂ ಕೂಡ ಅಂದ್ಕೊಂಡಿದ್ದು ವ್ಯವಹಾರ, ಕೆಲಸ ಕಾರ್ಯ, ಒಂದು ಬಿಸ್ನೆಸ್ಸು ಯಾವುದೇ ಆಗಿರ್ಬೋದು, ಯಾವುದಾದ್ರೂ ಒಂದು ಖರೀದಿ ಮಾಡುವಂಥದ್ದಾಗಿರ್ಬೋದು, ವಾಹನ ಆಗಿರ್ಬೋದು ಮತ್ತು ವಾಹನದಲ್ಲಿ ಆಗಿರ್ಬೋದು ಮತ್ತು ಹಣಕಾಸಿಗೆ ಸಂಬಂಧಪಡುವಂಥದ್ದೇ ಭೂಮಿ ವಿಚಾರದಲ್ಲಾಗಿರ್ಬೋದು, ಒಂದು ವಸ್ತ್ರಗಳು ಅಂದರೆ ಆಭರಣಗಳು ತಗೊಳ್ಳುವಂಥದ್ದು ಆಗಿರ್ಬೋದು, ಎಲ್ಲವೂ ಸ್ವಲ್ಪ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ಮಾರ್ಗ ಅನ್ನುವಂಥದ್ದು ಬರ್ತಾ ಇದೆ. ವೃಷಭ ರಾಶಿಯವರಿಗೆ ವಿಶೇಷವಾದ ದಿನ ಈ ದಿನ.
ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಅನ್ನುವಂಥದ್ದು ಬರ್ತಾ ಐತೆ. ಹಣಕಾಸಿನಲ್ಲಿ ಅಂತಂದರೆ ಹಣಕಾಸಿನಲ್ಲಿ ಸಾಲ ಬಾಧೆಗಳು ಅನ್ನುವಂಥದ್ದು ಇರುವಂಥದ್ದು. ಯಾವುದೋ ತುಂಬ ದಿನಗಳಿಂದ ನಿಮಗೆ ಉಳ್ಕೊಂಡಂತಹ ಹಣಕಾಸು ಇವತ್ತು ಮರುಕಳಿಸುತ್ತೆ, ನಿಮಗೆ ಮತ್ತೆ ಲಭಿಸುತ್ತದೆ. ಮತ್ತು ನಿಮಗೆ ಇರುವಂತಹ ಕಷ್ಟ ಕಾರ್ಯಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಸುಲಭ ಅವಕಾಶ. ಮರುಪಾವತಿ ಆಗುವಂತಹ ಕಾಸನ್ನು, ದುಡ್ಡು ಹಣಕಾಸನ್ನು ಯಾವುದೇ ರೀತಿಯ ದುಂದು ವೆಚ್ಚ ಮಾಡದಿರೋ ಒಂದು ಉಪಯೋಗಕ್ಕೆ ಉಪಯೋಗಿಸ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಪ್ರೀತಿ ವಿಶ್ವಾಸದಲ್ಲಿ, ವಿಶೇಷವಾಗಿ ಪ್ರೀತಿ ವಿಶ್ವಾಸದಲ್ಲಿ ಎಲ್ಲ ರೂಪದಲ್ಲೂ ಕೂಡ ನೀವು ಅಂದ್ಕೊಂಡಂತೆ ಸಕ್ಸಸ್ ಆಗುತ್ತೆ. ಒಂದು ಬಂಧ ಅನ್ನುವಂಥದ್ದು ಬೆಳೆಯುತ್ತದೆ, ಅನುಬಂಧ ಅನ್ನುವಂಥದ್ದು. ತಾಳ್ಮೆಯಿಂದ ಸ್ವಲ್ಪ ಆಲೋಚನೆ ಮಾಡಿ, ಯಾರ ಹತ್ರ ಎಷ್ಟು ಮಾತಾಡಬೇಕು ಅನ್ನುವಂಥದ್ದು ಸ್ವಲ್ಪ ಜ್ಞಾನ ಅನ್ನುವಂಥದ್ದು ನಿಮ್ಮ ಹಿಡಿತದಲ್ಲಿ ಇಟ್ಕೋಬೇಕಾಗುತ್ತದೆ. ಮತ್ತು ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತೆ ಆರ್ಥಿಕವಾಗಿ ಸಮಸ್ಯೆಗಳು ಅಂತ ಬರ್ತಾ ಐತೆ. ಹಣಕಾಸಿನಲ್ಲಿ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಸ್ವಲ್ಪ ಚಾಪೆ ಇದ್ದಷ್ಟು ಕಾಲು ಚಾಚು ಅನ್ನೋ ರೀತಿಯಲ್ಲಿ ಸ್ವಲ್ಪ ಹಣಕಾಸಿಗೆ ಸಂಬಂಧಪಟ್ಟಂತೆ ಉಳಿತಾಯ ಯೋಜನೆಗಳನ್ನು ಸ್ವಲ್ಪ ಮಾಡ್ಕೊಳ್ಳಿ. ಮತ್ತು ಹಳೆಯ ಸಮಸ್ಯೆಗಳನ್ನು ಮತ್ತು ಯಾವುದಾದ್ರೂ ಕೂಡ ಹಳೆಯ ಅಂದ್ರೆ ವ್ಯವಹಾರದಲ್ಲಾಗಿರ್ಬೋದು, ಕುಟುಂಬದಲ್ಲಿ ಮನಸ್ತಾಪಗಳಾಗಿರ್ಬೋದು, ತುಂಬ ಮತ್ತೆ ಮತ್ತೆ ಅದನ್ನು ಕೆದಕೋಕೆ ಹೋಗಬೇಡಿ. ಸಂಪೂರ್ಣವಾಗಿ ತಟಸ್ಥವಾಗಿ ಬಿಟ್ಬಿಡಿ. ತನಗೆ ತಾನೇ ಸರೋಗುವಂತಹ ಮಾರ್ಗಗಳು ದಿನಗಳು ಬರ್ತವೆ. ಯಾವುದನ್ನು ಕೂಡ ಕೆಟ್ಟದಾಗ ಆಲೋಚನೆ ಮಾಡೋಕೆ ಹೋಗಬೇಡಿ. ಉನ್ನತವಾದ ಆಲೋಚನೆ ಮಾಡಿ. ನಿಮ್ಮಂತೆ ಎಲ್ಲ ರೂಪದಲ್ಲೂ ಕೂಡ ಕುಟುಂಬದವರಿಗೆ ಸ್ವಲ್ಪ ಸಾಧ್ಯವಾದಷ್ಟು ಅವಕಾಶಗಳು ಮತ್ತು ಸಮಯ ಅನ್ನುವಂಥದ್ದು ಕೊಟ್ಟಾಗ ನಿಮ್ಮ ತಾಳ್ಮೆಯಿಂದ ಎಲ್ಲ ರೂಪದಲ್ಲೂ ಕೂಡ ಎಲ್ಲವನ್ನೂ ಕೂಡ ನಿಮ್ಮಂತೆ ಸಿದ್ಧಿಸ್ಕೋಬಹುದು ಅನ್ನುವಂಥದ್ದು ಕಟಕ ರಾಶಿಗೆ ಸಂಬಂಧಪಡುತ್ತದೆ. ಮತ್ತು ಸಿಂಹ ರಾಶಿಯವರಿಗೆ ಜವಾಬ್ದಾರಿಗಳು ಜಾಸ್ತಿ ಅಂತ ಬರ್ತಾ ಇದ್ದಾವೆ. ಅಂದರೆ ಜವಾಬ್ದಾರಿಗಳು ಜಾಸ್ತಿ ಯಾಕೆ ಅಂತಂದರೆ ನಿಮಗೆ ಒತ್ತುಕೊಳ್ಳುವಂತಹ ಜವಾಬ್ದಾರಿಗಳು ಅಂತ ನೀಗಿಸುವಂತಹ ಶಕ್ತಿ ನಿಮಗಿರೋದ್ರಿಂದ ಜವಾಬ್ದಾರಿಗಳು ನಿಮ್ಮನ್ನು ನಿಮ್ಮ ಶಕ್ತಿ ಮೀರಿ ಬರ್ತವೆ. ಅದನ್ನು ಒಪ್ಪಿಕೊಳ್ಳಿ ಮತ್ತು ನೀವು ಆ ಕೆಲಸ ಕಾರ್ಯಗಳನ್ನು ನಿರ್ಧಾರ ತಗೊಂಡು ಒಂದು ದೃಢ ನಿರ್ಧಾರದಿಂದ ಹೆಜ್ಜೆ ಹಾಕಿ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಹಣಕಾಸಿನಲ್ಲಿ ನಿಮ್ಮ ಶಕ್ತಿ ಮೀರಿ ನೀವು ಕೆಲಸ ಕಾರ್ಯಗಳು ಮಾಡಿದಾಗ ಹಣಕಾಸಿನಲ್ಲಿ ನಿಮಗೆ ತಕ್ಕಂತೆ ನಿಮ್ಮ ಕೆಲಸ ಕಾರ್ಯಗಳಿಗೆ ತಕ್ಕಂತೆ ನಿಮಗೆ ಲಾಭ ಅನ್ನುವಂಥದ್ದು ಕೂಡ ಇದ್ದಾವೆ. ನಿಮ್ಮ ಮೇಲಧಿಕಾರಿಗಳಿಂದ ಆಗಿರ್ಬೋದು, ಕುಟುಂಬದ ವರ್ಗದವರಿಂದ ಆಗಿರ್ಬೋದು, ನಿಮ್ಮ ನಿಮಗೊಂದು ಸ್ಥಾನಮಾನ, ಒಂದು ಶ್ರೇಯಸ್ಸು ಅನ್ನುವಂಥದ್ದು ಸಿಗುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಉತ್ತಮವಾದ ಬೆಳವಣಿಗೆ ಅನ್ನುವಂಥದ್ದು ಈ ದಿನ ಸಿಂಹರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ನಿಮ್ಮ ಪ್ರತಿಫಲ ಅನ್ನುವಂಥದ್ದು ಸ್ವಲ್ಪ ಸಾಧಾರಣ ಮಟ್ಟವಾಗಿರುತ್ತದೆ. ಶ್ರಮ ಜಾಸ್ತಿ ಇರ್ತೈತೆ, ಆದ್ರೂ ಕೂಡ ಪ್ರತಿಫಲ ಅನ್ನುವಂಥದ್ದು ಕಡಿಮೆ ಇರ್ತದೆ. ಯಾವುದನ್ನು ಕೂಡ ಆಶಿಸಿದರೆ ನೀವು ನಿಷ್ಠೆಯಿಂದ ಕೆಲಸ ಕಾರ್ಯಗಳನ್ನು ಮಾಡಿ. ಇವತ್ತು ಸಮಸ್ಯೆಗಳು ಅಂತಂದರೆ ಪ್ರತಿಫಲ ಕಡಿಮೆ ಸಿಕ್ಕಿದ್ರೂ ಕೂಡ ನಾಳೆ ದಿನ ನಿಮಗೆ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಆಗುತ್ತೆ. ನಿಮ್ಮ ಖುಷಿ ಸಂತೋಷದಿಂದ ಯಾವುದೇ ಒಂದು ನಿರ್ಧಾರ ಅನ್ನುವಂಥದ್ದು ದೃಢವಾಗಿ ತರ್ಕೊಳ್ಳಿ ಮತ್ತು ಸಕ್ಸಸ್ ಅನ್ನುವಂಥದ್ದು ಖಂಡಿತವಾಗ್ಲೂ ನಿಮಗೆ ಹಾಗೆ ಆಗುತ್ತೆ. ಕುಟುಂಬದವರಿಂದ ಆಗಿರ್ಬೋದು, ಸ್ನೇಹಿತರ ವರ್ಗದಿಂದ ಆಗಿರ್ಬೋದು, ಸ್ವಲ್ಪ ಹಿತೈಷಿಗಳಿಂದ ನಿಮಗೆ ಅಡಚಣೆಗಳಾಗದೇ ಇರೋ ರೀತಿಯಲ್ಲಿ ಒಂದು ಸ್ವಲ್ಪ ಮಾರ್ಗದರ್ಶನ ಅನ್ನುವಂಥದ್ದು ತಗೋಬೇಕಾಗುತ್ತದೆ. ಖಂಡಿತವಾಗ್ಲೂ ನೀವು ಸಕ್ಸಸ್ ಆಗಿ ಆಗ್ತೀರಾ. ನಿಮ್ಮ ಸಹನೆ ಅನ್ನುವಂಥದ್ದು ಸ್ವಲ್ಪ ಜಾಸ್ತಿ ಬೇಕಾಗುತ್ತದೆ. ತನಗೆ ತಾನೇ ಎಲ್ಲವನ್ನು ಕೂಡ ಸರಿ ಹೋಗುತ್ತದೆ. ಮತ್ತು ತುಲಾರಾಶಿಯವರಿಗೆ, ತುಲಾರಾಶಿಗೆ ಸಂಬಂಧಿಸಿದಂತೆ ದೈವ ಸಂಭೂತ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಐತೆ. ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಸಕ್ಸಸ್ ಅನ್ನುವಂಥದ್ದು ಆಗ್ತಾ ಇದ್ದಾವೆ. ಕುಟುಂಬದ ವರ್ಗದವರಿಂದನೂ ಕೂಡ ನಿಮಗೆ ಸ್ವಲ್ಪ ತಾಸು ಅನ್ನುವಂಥದ್ದು ತುಂಬ ಸಿಗ್ತಾ ಐತೆ, ಒಳ್ಳೆಯದು ಅನ್ನುವಂಥದ್ದು ಆಗ್ತಾ ಐತೆ. ಖರ್ಚು ವೆಚ್ಚಗಳು ಜಾಸ್ತಿ ಆದ್ರೂ ಕೂಡ ಹಣದ ದುರ್ಬಲತೆಯಿಂದ ನಿಮಗೆ ಸ್ವಲ್ಪ ವೀಕ್ ಆಗ್ಬೋದು. ಬಟ್ ಆದ್ರೂ ಕೂಡ ನಿಮ್ಮ ಜ್ಞಾನದಿಂದ, ಸಹಪಾಠಿಗಳ ಒಂದು ಸಪೋರ್ಟಿಂದ ನಿಮಗೆ ತಿರ್ಗಾ ಮತ್ತೆ ಚೈತನ್ಯ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಅಜೀರ್ಣ ಅನ್ನುವಂಥದ್ದು ಬರ್ತಾ ಇದೆ. ಆದ ಕಾರಣದಿಂದ ನಿಮ್ಮ ಆಹಾರ ಪದ್ಧತಿಗಳನ್ನ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ನಷ್ಟ ವಿಚಾರದಲ್ಲಿ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಬರ್ತಾ ಐತೆ. ಏಕೆಂತಂದರೆ ಈ ದಿನದ ವಿಶೇಷತೆ ಜ್ಯೇಷ್ಠ ನಕ್ಷತ್ರದಲ್ಲಿ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ಆದ ಕಾರಣದಿಂದ ಕುಟುಂಬದಲ್ಲ ವರ್ಗದಲ್ಲಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು, ಮಾನಸಿಕವಾಗಿ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಅನುಭವಿಸ್ತಾ ಇದ್ದೀರಾ. ಆದ ಕಾರಣದಿಂದ ಸಾಧ್ಯವಾದಷ್ಟು ಮೌನದಿಂದ ಮತ್ತು ಭಗವಂತನ ಧ್ಯಾನ, ಇಷ್ಟ ದೇವರ ಧ್ಯಾನ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಈ ಥರ ಮಾಡಿದಾಗ ಎಲ್ಲ ರೂಪದಲ್ಲೂ ಕೂಡ ಒಳ್ಳೆಯದು ಅನುಕೂಲ ಅನ್ನುವಂಥದ್ದು, ಆರ್ಥಿಕವಾಗಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೋದು. ಮತ್ತು ಮುಖ್ಯವಾಗಿ ಮಾನಸಿಕವಾಗಿ ನೊಂದುತ್ತಾ ಇದ್ದೀರಾ, ಅವುಗಳನ್ನು ಕೂಡ ಮೆದುಳಿಗೆ ಒತ್ತಡ ಕೊಡದಿರ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಳಿ. ಸಂಜೆ 6 ಗಂಟೆ ನಂತರ, ಸೂರ್ಯಾಸ್ತ ನಂತರ ಕಡೆಯದಾಗಿ ಎಲ್ಲ ರೂಪದಲ್ಲೂ ಕೂಡ ಸೊರೋಗುತ್ತದೆ. ಸ್ವಲ್ಪ ಸಮಾಧಾನದಿಂದ ಇರಿ. ಮತ್ತು ಧನುಸ್ಸು ರಾಶಿಯವರಿಗೆ ಈ ದಿನ ಕುಟುಂಬದಲ್ಲಾಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು ಸ್ವಲ್ಪ ನಷ್ಟ ಪ್ರಾಪ್ತಿ ಎನ್ನುವಂಥದ್ದು ಬರ್ತಾ ಐತೆ. ಪ್ರಯಾಣ ಅಂತಂದರೆ ತೀರ್ಥಕ್ಷೇತ್ರಗಳಿಗೆ ಸ್ವಲ್ಪ ಪ್ರಯಾಣ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಅನುಕೂಲ ಅನ್ನುವಂಥದ್ದು, ಮಾರ್ಗ ಅನ್ನುವಂಥದ್ದು ಬರ್ತಾ ಐತೆ. ಹಣಕಾಸು ಮತ್ತು ಕುಟುಂಬದಲ್ಲ ಬಲ ಇಲ್ಲದೆ ಇರೋದ್ರಿಂದ ದೂರದ ಕ್ಷೇತ್ರಗಳಿಗೆ ಹೋಗೋದು ಸ್ವಲ್ಪ ಕಷ್ಟ ಆಗ್ಬೋದು. ಹತ್ತಿರದಲ್ಲಿರುವಂತಹ ನಿಮಗೆ ಯಾವುದು ಸಾಧ್ಯವಾಗುತ್ತೋ ಅದು ಹತ್ತಿರದಲ್ಲಿರುವಂತಹ ಒಂದು ದೇವಸ್ಥಾನಗಳಾಗಿರ್ಬೋದು, ನದಿ ಸ್ಥಾನಗಳಾಗಿರ್ಬೋದು, ಬೆಟ್ಟ ಗುಡ್ಡಗಳಾಗಿರ್ಬೋದು, ಇವುಗಳನ್ನು ಹತ್ತಿ ಇಳಿದಾಗ ನಿಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಖಂಡಿತವಾಗ್ಲೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಒಂದು ಉನ್ನತವಾದ ಸ್ಥಾನ ಮಾನ ಅನ್ನುವಂಥದ್ದು ದಕ್ಕುತ್ತೆ, ನಿಮಗೆ ಒಳ್ಳೆಯದಾಗಲಿ. ಮತ್ತು ಮಕರ ರಾಶಿಯವರಿಗೆ ಉಳಿದ ಎಲ್ಲ ರಾಶಿಗಳಿಗೂ ವಿಭಿನ್ನವಾದ ರಾಶಿ ಅನ್ನುವಂಥದ್ದು ಈ ದಿನ ಮಕರ ರಾಶಿಯವರಿಗೆ. ಯಾಕಂತಂದರೆ ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ ಒಂದು ಉನ್ನತವಾದ ಸ್ಥಾನಮಾನ ದಕ್ಕಿಸ್ಕೋಬಹುದು. ಒಂದು ಹಣಕಾಸಿನಲ್ಲಿ ಸಮಸ್ಯೆಗಳಿರುವಂಥದ್ದನ್ನು ಪರಿಹಾರ ಮಾಡ್ಕೋಬಹುದು. ನಿಮಗೆ ಲೋನ್ ಆಗ್ತಾ ಇಲ್ವಾ, ಖಂಡಿತವಾಗ್ಲೂ ಈ ದಿನ ಪ್ರಯತ್ನ ಪಡಿ, ನಿಮಗೆ ಲೋನ್ ಆಗುತ್ತೆ. ನೀವು ಯಾರ ಹತ್ರ ಆದ್ರೂ ಕೂಡ ಸಾಲ ಕೇಳಬೇಕು, ಕೊಡ್ತಾ ಇಲ್ಲ ಅಂತ ಅಂದ್ಕೊಂಡು ನಿಮ್ಮಲ್ಲಿ ಮುಜುಗರ ಇದ್ದರೆ ಅದನ್ನು ಬಿಟ್ಬಿಟ್ಟು ಸಾಲ ಕೇಳಿ ಖಂಡಿತವಾಗ್ಲೂ ಆಗುತ್ತೆ. ಬಟ್ ಸಾಲ ಮಾಡಬೇಡಿ ಖಂಡಿತವಾಗ್ಲೂ. ಋಣಮುಕ್ತರವಾಗಿದ್ದರೆ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಜೀವನದಲ್ಲಿ ಕಂಡುಕೋಬಹುದು. ಒಂದು ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಚಾಣಾಕ್ಷತೆ ಅನ್ನುವಂಥದ್ದು ನಿಮ್ಮ ಕೈಯಲ್ಲಿರಲಿ, ಖಂಡಿತವಾಗ್ಲೂ ಕೂಡ ಎಲ್ಲ ರೂಪದಲ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಆಗ್ಬೋದು. ಇಷ್ಟ ದೇವರನ್ನು ಆರಾಧನೆ ಮಾಡಿ ಅನ್ನುವಂಥದ್ದು ತಿಳಿಸ್ಕೊಡ್ತಾ ಇದ್ದೀನಿ.
ಮತ್ತು ಕುಂಭರಾಶಿಯವರಿಗೆ ಸ್ವಲ್ಪ ನಷ್ಟ ಪ್ರಾಪ್ತಿನೇ, 50-50, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ, ಆ ರೀತಿಯಾಗಿ ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ. ವಿಶೇಷವಾಗಿ ಹೊಸ ಸಂಬಂಧ ಬರುವಂತಹ ಮಾರ್ಗ ಕಾಣ್ತಾ ಇದೆ. ಅಂತಂದರೆ ಮೇ ಬಿ ಕಂಕಣ ಭಾಗ್ಯ ಕೂಡ ಬರುವಂಥದ್ದು. ಯಾರಿಗೆ ನಷ್ಟ ಅನ್ನುವಂಥದ್ದು ಕಂಕಣ ಭಾಗ್ಯ ಕೂಡ ಬರ್ತಾ ಇಲ್ವೋ ಅವರಿಗೆ ಒಂದು ಪ್ರಾಪ್ತಿ ಅನ್ನುವಂಥದ್ದು ಆಗುವಂಥದ್ದು. ಮತ್ತು ವಿಶೇಷವಾಗಿ ಹೊಸ ಕುಟುಂಬದಲ್ಲಿ ಅಂತಂದರೆ ಹೊಸ ಕುಟುಂಬದ ಅವರ ಒಂದು ಸ್ನೇಹ ಬೆಳವಣಿಗೆ ಆಗಿರ್ಬೋದು. ಮತ್ತು ಹೊಸ ದಾಂಪತ್ಯ ಜೀವನಕ್ಕೆ ಕೈ ಹಾಕಿದಂಥವ್ರು, ಹೆಜ್ಜೆ ಇಟ್ಟಂಥವ್ರು ಒಂದು ಶುಭ ಮುಹೂರ್ತ ಅನ್ನುವಂಥದ್ದು ಈ ದಿನ ಬರ್ತಾ ಐತೆ. ಆದ ಕಾರಣದಿಂದ ಸ್ವಂತದವರಿಂದನೂ ಕೂಡ ಸ್ವಲ್ಪ ಉತ್ತೇಜನ ಸಿಗಲಿ. ಕೊನೆಯದಾಗಿ ಮೀನರಾಶಿಯವರಿಗೆ ಎಲ್ಲ ಥರದಲ್ಲೂ ಕೂಡ ಒಂದು ಉನ್ನತವಾದ ಸ್ಥಾನ ಅನ್ನುವಂಥದ್ದು ದಕ್ತಾ ಇದೆ. ಖಂಡಿತವಾಗ್ಲೂ ಎಲ್ಲ ರೂಪದಲ್ಲೂ ನಿಮ್ಮ ಆಲೋಚನೆಗಳಿಂದ ಮುನ್ನುಗ್ಗಿ ಮತ್ತು ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತೆ, ತಂದೆ ತಾಯಿಯರ ಆಶೀರ್ವಾದ ಬೇಕಾಗುತ್ತದೆ. ಇನ್ನು ಎಲ್ಲ ರೂಪದಲ್ಲೂ ಕೂಡ ನೀವು ಅನ್ಕೊಂಡಂತೆ ಸಕ್ಸಸ್ ಅನ್ನುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಶುಭವಾಗಲಿ. ಇಷ್ಟು ಈ ದಿನದ 12 ರಾಶಿಗಳ ಫಲಾಫಲಗಳು.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ರಿ, ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ Jyothishya Kirana ವಿಶೇಷ. ಹಾಗೆ ಗುರೂಜಿ ಅವರ ಬಳಿ ಮಾತನಾಡಬೇಕು ಅಂತ ಸಾಕಷ್ಟು ಮಂದಿ ಕರೆಯನ್ನ ಮಾಡಿದ್ದೀರಾ. ಎಲ್ಲರ ಕಾಲ್ ಕನೆಕ್ಟ್ ಆಗೋದಿಲ್ಲ, ಅಂಥವ್ರು ಬೇಜಾರು ಮಾಡ್ಕೊಳ್ಬೇಡಿ. ಈಗ ಗುರೂಜಿ ಅವರ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಅವರ ವಿಳಾಸವನ್ನ ತೋರಿಸ್ತೀವಿ, ನೀವು ಭೇಟಿ ಕೊಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, 3ನೇ ಬ್ಲಾಕ್, 4ನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. 9900089019, 9900089018.